Audio Jungle.
ಪರಮ ಪೂಜ್ಯ ಗುರುವಾದಂಥ ಸುರೇಂದ್ರ ಅಪ್ಪಾಜಿಯ ಪಾದಕ್ಕೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಮತ್ತು ಕಾರಣೀಭೂತರಾದಂಥ ಆತ್ಮಾನಂದಪ್ಪನಿಗೂ ಶಿವಾನಂದಪ್ಪನಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಮತ್ತು ಅವರಿವರನ್ನದೇ ಅನೇಕ ಮಹಾತ್ಮರು ಅನೇಕ ವಿಚಾರಗಳನ್ನು ತಿಳಿಸ್ಯಾರ. ಅಂದ್ರೆ ಜೀವಿಗಳು ದುಃಖದಿಂದ ಬಳಲ್ತಾ ಇದ್ದಾವೆ. ಪ್ರತಿಯೊಂದು ಜೀವಿನೂ ದುಃಖದಿಂದ ಬಳಲಿಕತ್ತದ. ಪ್ರತಿಯೊಂದು ಜೀವಿಗೂ ಏನು ಬೇಕಾಗ್ಯದ ಅಂದ್ರೆ ಸುಖ ಬೇಕಾಗ್ಯದ. ಅದು ಎಂಥ ಸುಖ ಬೇಕಾಗ್ಯದ ಅಂದ್ರೆ ಪೂರ್ಣ ಸುಖ, ಎಳ್ಳು ಕಾಳಷ್ಟು ದುಃಖ ಇರಬಾರ್ದು, ಪೂರ್ಣ ಸುಖ ಇರಬೇಕು ಅಂತ ಬಯಸ್ತಾನ, ಹೌದಲ್ರಿ? ಆದ್ರೆ ಅದು ಸುಖ ಎಲ್ಲೈತಿ ಅಂತ ಗುರ್ತ ಮಾಡ್ಕೋವಲ್ಲ. ಅದು ಸುಖ ಎಲ್ಲೈತಿ ಅಂತ ಗುರ್ತ ಮಾಡ್ಕೊಂಡ್ಬಿಟ್ರೆ ಅದು ವಿಷಯದ ಆಶಾ ಹೋಗೇ ಬಿಡ್ತದೆ. ಅಪ್ಪರ ಬೇಕಾದಷ್ಟಲೇ ನಮಗೆ ಉದಾಹರಣೆ ಕೊಡ್ತಿದ್ರು, ಕರಡಿ ಉದಾಹರಣೆ ಕೊಡ್ತಿದ್ರು. ನೇರವಾಗಿ ವಿಷಯಕ್ಕೂ ಬರ್ತೀನಿ. ಈಗ ಜಡವಾದ ಕರಡಿ ನಿಂತಿತ್ತಂದ್ರೆ ನಮಗೆ ಇದ್ರ ಮುಖ ಇದರ ಕಾಣಿಸ್ತದೆ, ಹೌದಲ್ರಿ? ಕರಡಿ ಒಳಗೆ ನಮ್ಮ ಮುಖ ಕಾಣಿಸ್ತದೆ, ಹೆಂಗದ ಏನು. ಅಪ್ಪವ್ರೇನೋ ಅಂದ್ರೆ ನಮಗೆ ಅಪ್ಪವ್ರು ಅಂದ್ರೆ ಸುರೇಂದ್ರ ಅಪ್ಪವ್ರನ್ನ, ಅಪ್ಪವ್ರೇನೋ ಬಸ್ನ್ಯಾಗ ಹೊಂಟಿದ್ರಂತ. ಅವಾಗ ಒಂದು ಮುದುಕಿ ಅಂತಂತ, ಏನಪ್ಪ ಬರೀ ನಿನ್ನ ಮುಖದಾಗ ಬರೀ ಮೂಗ ಕಾಣಿಸ್ತೈತಿ ಅಂತಂದ. ಅವಾಗ ಅಪ್ಪಾಜಿ ಅಂದ್ರಂತ, ಅಲ್ಲಿ ಬೇ ಮತ್ತು ಮೂಗಕ ಮತ್ತು ಮೂಗಿದ್ರೆ ಮುಖ ಅಂತಾರ, ಅದಕ್ಕೆ ಮೂಗಿಲ್ಲ ಅಂದ್ರೆ ಹೆಂಗೆ ಮುಖ ಅಂತಾರ ಅಂದ್ರೆ. ಅವಾಗ ಆ ಮುದುಕಿಗೆ ಒಂದಿಲ್ಲ ನರುಳಿ ಆಗಿತ್ತು, ಅದರಾಗ ಒಂದೆರಡು ಮೀಸು ಬಂದಿತ್ತು, ಮತ್ತು ನಿನಗೆ ಮೀಸು ಬಂದಿದ್ದಿಲ್ಲ ಅಂತಿದ್ರು. ಅಪ್ಪಾಜಿ ಹೋಗಿ ಅದು ಕಂಡಿ ಒಳಗೆ ಹೋಗಿ ನೋಡ್ಕೊಂಡ್ರಂತ ಮೂಗು ದೊಡ್ಡದಿತ್ತು. ಅವ್ರು ಹೇಳ್ತಿದ್ರು. ಅಂದ್ರೆ ಯಾವಾಗ ಕರಡಿ ನಿಶ್ಚಲ ಇರ್ತದ, ಸ್ವಚ್ಛ ಇರ್ತದಲ್ಲ, ಅವಾಗ ಈ ಶವದ ಪ್ರತಿಬಿಂಬ ಅದ್ರ ಮ್ಯಾಲೆ ಆಗ್ತದೆ. ಹಂಗ ಯಾವಾಗ ನಮಗೆ ಬೇಕಾದ ವಸ್ತು ಸಿಗ್ತದಲ್ರಿ, ನಮಗೆ ಬೇಕಾದ ವಸ್ತು ಸಿಕ್ಕಾಗ ನಮ್ಮ ಮನಸ್ಸನ್ನುವಂಥ ಕರಡಿ ನಿಶ್ಚಲ ಆಗ್ತದೆ. ನಮ್ಮ ಮನಸ್ಸನ್ನುವಂಥ ಕರಡಿ ನಿಶ್ಚಲ ಆದಾಗ ನನ್ನ ಮುಖದ ಪ್ರತಿಬಿಂಬ ಅದ್ರ ಮೇಲೆ ಆಗ್ತದೆ. ಅದೇನು ಸುಖ ಅನುಭವಕ್ಕೆ ಬರ್ತದಲ್ಲ, ಅದು ವಿಷಯದಿರೋದಿಲ್ಲ, ಅದು ನನ್ನ ಮುಖದ ಪ್ರತಿಬಿಂಬ ಆ ನಿಶ್ಚಲವಾದ ಮನುಷ್ಯನೊಳಗೆ ಪ್ರತಿಬಿಂಬ ಆಗ್ತದೆ. ಪ್ರತಿಬಿಂಬ ಆಗಿ ಆನಂದ ಅನುಭವಕ್ಕೆ ಬಂದಿರ್ತದೆ ನಮಗೆ. ಆದ್ರೆ ಇದು ನಮಗೆ ತಿಳ್ಕೊಳಿಕ್ಕೆ ಆಗ್ತಾ ಇಲ್ಲ. ಇದನ್ನ ಹೇಳ್ತಿದ್ರು ಅಪ್ಪ ಅವ್ರು. ನಾ ಒಂದ್ಸಲ ಗಾಡಿ ಮೇಲೆ ಹೊಂಟಿದ್ದೆ, ಬೈಕ್ ಮೇಲೆ ಹೊಂಟಿದ್ದೆ, ನಿನಗೆ ಆನಂದ ಅನುಭವಕ್ಕೆ ಬರ್ತದಲ್ಲ, ಇದು ಯಾರ ಆನಂದ ಅಂತ ವಿಚಾರ ಮಾಡೇನ ಅಂತ ಅಂದ್ರು.
ನಾನು ಅವಾಗ ಇನ್ನೂ ಸ್ವಲ್ಪ ಇದನ್ನು ಮಾಡ್ತಾಯಿದ್ದೀನಿ. ಇಲ್ರಿ ಅಪ್ಪಾಜಿ ಅಂತಂದ್ರೆ, ನಿನ್ನ ಮನಸ್ಸು ಏನು ನಿಲ್ತದಲ್ಲ, ಅವಾಗ ನಿನ್ನ ಮನಸ್ಸು ನಿಂತಾಗ ನಿನ್ನ ಆನಂದನ ನಿನಗೆ ಅನುಭವಕ್ಕೆ ಬರ್ತದೆ. ಆದ್ರೆ ನೀ ಏನು ತಿಳ್ಕೊತಿ ಅಂದ್ರೆ ಅದು ವಿಷಯದಿಂದ ಆನಂದ ಸಿಗ್ತ ನನಗಂತ ತಿಳ್ಕೊತಿ. ಅದು ವಿಷಯ ನಿನಗೆ ಆನಂದ ರೂಪ ಆಗಿದ್ರೆ ಮತ್ತು ಅದು ಯಾಕೆ ಬೇಸರ ಆಗ್ತದ? ಯಾವ ವಿಷಯ ವಸ್ತುಗಳು ಬೇಸರ ಆಗೋದಿಲ್ಲ ರೀ. ಏನು ಕಣ್ಣಿನ ರೂಪ ಬೇಸರ ಆಗೋದಿಲ್ಲೋ, ಮೂಗಿನ ವಾಸನೆ ಬೇಸರ ಆಗೋದಿಲ್ಲ. ಈಗ ಸುಗಂಧ ದ್ರವ್ಯಗಳನ್ನು ಇಟ್ಟಿರ್ತಾರೆ. ಈಗ ಸುಗಂಧ ದ್ರವ್ಯಗಳನ್ನು ನಾವು ಹಚ್ಚಿದೀವಿ ಅಂದ್ರೆ ಎಷ್ಟು ಉದ್ದಿನ ಕಟ್ಟಿ ಹಚ್ಚಿರಿ ಅದನ್ನು, ಮೊದಲೇಕ ಏನು ಚಲೋ ಇತ್ರಿ ಅಂತಾರೆ. ಆಮೇಲೆ ಎಷ್ಟು ಉದ್ದಿನ ಕಡ್ಡಿ ಹಚ್ಚಿರಲ್ಲ, ಉದ್ದಿನ ಕಡ್ಡಿ ತೆಗೆದು ಬಿಡ್ರಿ ಅದನ್ನು ಅಂತಾರೆ. ಹಿಂಗೆ ಯಾಕೆ ಮಾಡ್ತಾರೆ?
ವಾಸನೆ ಆಗೋದಿಲ್ಲ ಅಂತ.
ವಾಸನೆ ಏನು ಮಾಡ್ತದಂದ್ರೆ ಅದು ಬೇಸರ ಆಗ್ತದೆ. ಅಂದ್ರೆ ಮನಸ್ಸು ಎಲ್ಲಿ ನಿಲ್ತದಂದ್ರೆ ಎಲ್ಲಿ ಸುಖ ಇರ್ತದ ಅಲ್ಲಿ ಮನಸ್ಸು ನಿಲ್ತದ, ಎಲ್ಲಿ ಸುಖ ಇಲ್ಲಲ್ಲ ಅಲ್ಲಿ ಮನಸ್ಸು ನಿಲ್ಲುವುದಿಲ್ಲ. ಈಗ ನೋಡ್ರಿ, ಒಂದು ಮಗು ಐಸ್ ಕ್ರೀಮ್ ಕೇಳ್ತಿರ್ತದ ಅಂತ ಇಟ್ಕೊಳ್ಳಿ. ಅದು ಐಸ್ ಕ್ರೀಮ್ ಕೊಟ್ರೆ ಅಳುದು ನಿಲ್ಲಿಸ್ತೈತಿ. ಐಸ್ ಕ್ರೀಮ್ ಕೊಡ್ದ ಬಿಟ್ಟು ಅದಕ್ಕೆ ಮತ್ತೆ ಬೇರೆ ಕೊಡ್ರಿ ನೀವು, ಅದಕ್ಕೆ ಇದನ್ನು ಕೊಡ್ರಿ, ಶೇಬನ್ ಕೊಡ್ರಿ, ಒಲ್ಲೆ ಅಂತದ. ಹಾಲ ನೆರೆದರೆ ಕುಡಿಯಲೊಲ್ಲದು ಬಾಲಕನ ತೆರನಂತೆ ಮನವಿದು, ಕೇಳಲೊಲ್ಲದು ಹಿತವನರಿಯದ ಮೂರ್ಖನಂದದಲ್ಲಿ. ಮಕ್ಕಳಿಗೆ ಚಾಕ್ಲೇಟ್ ಕೇರೆ ಚಾಕ್ಲೇಟ್ ಕೊಟ್ಟಿವಿ ಸುಮ್ಮನೆ ನಿಲ್ತೈತಿ, ಇಲ್ಲ ನಿಲ್ಲೋದಿಲ್ಲ. ಅದಕ್ಕೆ ಆ ಮನುಷ್ಯಗೆ ಏನು ಬೇಕಾಗಿದೆ ಅಂದ್ರೆ ಸುಖ ಬೇಕಾಗಿದೆ. ಸುಖ ಎಲ್ಲದ ಅಂದ್ರೆ ಅದು ಆತ್ಮನೊಳಗದ. ಆತ್ಮನೊಳಗದ ಅಂದ್ರೆ ನಮ್ಮ ಅನ್ಯವಾಗಿ ಆತ್ಮ ಅದಾನಂತ ಅಲ್ರಿ, ಮತ್ತೆ ನಾವ ಆತ್ಮ ಆದೀವಿ, ನಾವ ತಿಳುವಳಿಕೆ ಅದೀವಿ. ಆ ತಿಳುವಳಿಕೆದ ಪ್ರತಿಬಿಂಬ ಅದ್ರ ಮ್ಯಾಲ ಆಗ್ತದೆ. ಈಗ ನೀವು ಧ್ಯಾನಕ್ಕೆ ಕೂತ್ರಿ ಅಂದ್ರೆ ನಿಮ್ಮ ಮನಸ್ಸು ನಿಶ್ಚಲ ಮಾಡ್ಕೊಂಡು ಕೂತ್ ಬಿಡ್ರಿ. ನೀವು ಏನನ್ನೂ ನೆನಪು ಮಾಡಬೇಡ್ರಿ. ಯಾವ ವಿಷಯ ವಸ್ತುಗಳು ನಮಗೆ ಸುಖ ಕೊಡೋದಿಲ್ಲ, ಶರೀರನೂ ನಮಗೆ ಸುಖ ಕೊಡೋದಿಲ್ಲ. ಈ ಪ್ರಪಂಚ ಎಲ್ಲ ದುಃಖದಿಂದ ತುಂಬ್ಯದ. ಈ ನನಗೆ ಹೇಳ್ತಿದ್ರು ಅಪ್ಪಾಜಿ ಅವರು, ನಾ ಕೇಳಿದೆ, ಏನ್ರಿಪ್ಪ ಸಾಧನ ಕ್ರಮ ಅಂತ ಕೇಳಿದೆ ನಾ. ಹೆಂಗೆ ಸಾಧನ ಮಾಡಿದ್ರೆ ನನಗೆ ತುರ್ಯಾವಸ್ಥಾ ಪ್ರಾಪ್ತ ಆಗ್ತದೆ ಇದು ಅಂತ ಕೇಳಿದೆ ನಾ. ಹಾಂ, ಹೆಂಗೆ ಸಾಧನ ಮಾಡಿದ್ರೆ ತುರ್ಯಾವಸ್ಥಾ ಪ್ರಾಪ್ತ ಆಗ್ತದಂದ್ರೆ, ಏನು ಈ ವಿಷಯ ವಸ್ತುಗಳೊಳಗೆ ಸುಖ ಐತೆ ಅಂತ ತಿಳ್ಕೊಂದಿಯಲ್ಲ, ಇದನ್ನು ಮೊದಲು ಸರಿಯಾಗಿ ತಿಳ್ಕೊ. ಇವುಗಳಿಂದ ನಿನ್ನ ಸುಖ ಶಾಂತಿ ಸಿಗ್ತದೆ ಎಲ್ಲ ತಿಳ್ಕೊ. ತಿಳ್ಕೊಂಡ ಮ್ಯಾಲೆ ನಿನಗೆ ಏನು ಅನಿಸ್ತದಂದ್ರೆ ಇದ್ರ ಇಲ್ಲ ಅಂತ ನಿನಗೆ ತಿಳಿದು ಬರ್ತದೆ. ಇದರಿಂದ ನಿನ್ನ ಸುಖ ಸಿಗುದಿಲ್ಲ ಅಂದ ಮ್ಯಾಲೆ ಇವುಗಳ ಆಶಾ ತೆಗೆದು ಬಿಡು. ಮತ್ತು ಈ ದೇಹ ನಿನ್ನ ಸುಖ ಕೊಡ್ತೈತೆ ಅಂತ ತಿಳಿದಿ, ಈ ದೇಹ ಸುಖ ಕೊಡ್ತೈತೆ ದುಃಖ ಕೊಡ್ತೈತೆ ನಮಗೆ?
ಅಜ್ಜಿ, ನಮ್ಗೆ ದೇಹ ಸುಖ ಕೊಡ್ತೈತೋ ದುಃಖ ಕೊಡ್ತದೋ? ದುಃಖವನ್ನ ಕೊಡ್ತದ. ಈಗ ನೋಡ್ರಿ, ಆರೋಗ್ಯವಾಗಿ ಅದೇವಂತ ಇಟ್ಕೊಳ್ಳೋಣ, ಹಸಿವೆ ಆದ್ರೆ ನಮ್ಗೆ ದುಃಖ ಆಗ್ತದೆ, ನೀರಡಿಕೆ ಆದ್ರೆ ದುಃಖ ಆಗ್ತದೆ, ಚಳಿ ಹತ್ತಿರ ದುಃಖ ಆಗ್ತದೆ, ಸೆಕೆ ಆದ್ರೆ ದುಃಖ ಆಗ್ತದೆ, ಯಾರ ಬೇದರ ಅಪಮಾನ ಆದ್ರೆ ದುಃಖ ಆಗ್ತದೆ, ರೋಗ ಬಂದ್ರೆ ದುಃಖ ಆಗ್ತದೆ, ಮುಪ್ಪು ಬಂದ್ರೆ ದುಃಖ ಆಗ್ತದೆ, ಆಶಾ, ಹಲವಾರು ಆಶೆಗಳು, ಆಶೆಯಿಂದ ದುಃಖ ಆಗ್ತದೆ. ಮತ್ತು ಭಯ, ಸತ್ರ ಹೆಂಗ ಅಂತ ಭಯ, ಹೌದಿಲ್ರಿ? ಇವೆಲ್ಲ ಶರೀರ ನಾ ಅನ್ನೋದ್ರಿಂದ ಇಷ್ಟೆಲ್ಲ ದುಃಖ ಬರ್ತಾವ. ಅದಕ್ಕೆ ನಿಜವಾಗಿ ನಾ ಯಾರಿದ್ದೀನಿ? ನಾ ಏನು ಶರೀರದೇನೋ? ಶರೀರವನ್ನು ತಿಳಿತಕ್ಕಂಥ ಅರುರೂಪನಾದ ಆತ್ಮ ಇದ್ದೇನೋ? ಅಪ್ಪವ್ರ ಮೇಲೆ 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 ಹೇಳ್ತಿದ್ರು ಗುರುಗಳು, ಈಗ ನೀವು ಜೀವಂತ ಇದ್ದಾಗ ಮಾತಾಡ್ತೀರಪ್ಪ, ಸತ್ತಾಗ ಯಾಕೆ ಮಾತಾಡೋದಿಲ್ಲ? ಸತ್ತಾಗ ಮಾತಾಡ್ಬೇಕಾಗಿತ್ತಲ್ರಿ. ಈಗ ನಾನ ಮಾತಾಡ್ಲಿಕತ್ತೇನ್ರಿ, ಈಗ ನಾನ ದಾಟ್ಕೊಂಡ್ಬಿಟ್ನಂದ್ರೆ ಈ ಶರೀರ ಬಿದ್ದು ಬಿಡ್ತೈತಿ. ಇಲ್ಲಿ ಇದಕ್ಕೆ ಮಾತಾಡನ್ರಿ ನೋಡುನು, ಮಾತಾಡಕ್ ಬರ್ತದ. ಅಂದ್ರೆ ಮಾತಾಡಕ್ಬೇಕಂದ್ರೆ ಅದು ತಿಳುವಳಿಕೆ ಇದ್ರೆ ಮಾತಾಡಕ್ ಬರ್ತೈತ್ರು, ತಿಳುವಳಿಕೆ ಇಲ್ಲ ಅಂದ್ರೆ ಮಾತಾಡಕ್ ಬರ್ತದೋ?
ತಿಳುವಳಿಕೆ ಇದ್ದಾಗ.
ಅಂದ್ರೆ ತಿಳುವಳಿಕೆ. ಈಗ ನಾವು ಸಿಸ್ಟರ್ ಮನೆಗೆ ಬಂದೀವಿ. ಈಗ ನಿಮ್ಮ ಭಾವ ಮಾಡಿದೀವಿ ಅಂದ್ರೆ ನಿಮ್ಮ ಜ್ಞಾನ ಆಗ್ತದೆ, ಇವ್ರ ಭಾವ ಮಾಡಿದೀವಿ ಅಂದ್ರೆ ಇವ್ರ ಜ್ಞಾನ ಆಗ್ತದೆ, ಅವ್ರ ಭಾವ ಮಾಡಿದೀವಿ ಅಂದ್ರೆ ಅವ್ರ ಜ್ಞಾನ ಆಗ್ತದೆ. ಹಂಗೆ ನಾ ಅಂದ್ರೆ ಯಾರದೇನೆ ಅಂದ್ರೆ ಅರು ಅದೇನಿ, ತಿಳುವಳಿಕೆ ಅದೇನಿ, ತಿಳಿಯಾವದೇನಿ. ಚಿದಾನಂದ ರೂಪ ಶಿವೋಹಂ ಶಿವೋಹಂ ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರ ಜಿಹ್ವೆ ನ ಚ ಘ್ರಾಣ ನೇತ್ರೆ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಹಂ ಶಿವೋಹಂ. ನಾವು ಪ್ರವಚನ ನಡೆಸಿದ್ದೀವಿ ರೀ. ಅಲ್ಲೇ ಯಾರ ಹುಡುಗನ ಮಡವಾಳಪ್ಪಲ್ರಿ, ಹಾಂ, ಅವನ 30 ವರ್ಷದ ಹಿಂದೆ ಕೊಂದು ಹಾಕಿಬಿಟ್ಟಾರ, ಕಡ್ದು ಹಾಕ್ಯಾರ ಅವ್ನು.
ಹ್ಮ್.
ಕಡ್ದು ಹಾಕ್ಯಾರು. ಆಕೆ ಅಮ್ಮನ ಮೈಯಾಗ ಬಂದಿತ್ತು ರೀ, ಅದು ಬಂದಿತ್ತು, ಅದೆಲ್ಲ ಮಾತಾಡಕತ್ತಿತ್ತು.
ಹ್ಮ್.
ಅದು ಅಂದ್ರೆ ಸೀರೆ ಉಟ್ಕೊಂಡಿಲ್ಲ ಆಕೆ ಅಮ್ಮ, ಅದು ಹಿಂಗೆಲ್ಲ ಜಾಡಿಸ್ಕೋತಿತ್ತು, ಏ ನಂದು ದೋತ್ರ ಹೊಲಸಾಗೈತೆ ಅಂತೇಳಿ. ಅವ ಸತ್ತು 30 ವರ್ಷ ಆಗಿತ್ತು. ಅವ್ನು ಏನಂತಿದ್ದಂದ್ರೆ, ನಾನು ಚಾಕ್ರಿ ಹೊಲಕ್ಕೆ ಹೋಗ್ಬೇಕ್ರಿ, ನೀರು ಹಾಸಕ್ಕೆ ಹೋಗ್ಬೇಕು ಅಂತಿತ್ತು. ಅವನ್ನ ಸುಟ್ಟಾರ್ರಿ, ಸುಟ್ಟಾರ ಹೋಗದಾರ್ರಿ, ಸುಟ್ಟಾರ್ರಿ ಅವನು. ಸುಟ್ಟಾರ, ಅವ ಅದ ನಾವು ಮಾತಾಡ್ಲಿಕತ್ತಾನ. ಮತ್ತೇನು ಐಶ್ವರ್ಯ ಶೇರೆ ಬೇಕಂದ, ಬ್ರಿಸ್ಟಾಲ್ ಸಿಗರೇಟ್ ಬೇಕಂದ, ಮತ್ತು ಮಾಂಸ ಬೇಕಂದ. ಅಲ್ರಿ ಇಲ್ಲಿ ಮತ್ತು ಮಾಂಸ ಇಲ್ಲಿ ತಂದು ಇಡಾಕ ಬರೋದಿಲ್ಲ, ಮತ್ತೆ ಹೆಂಗೆ ಮಾಡೋದು? ಏ ಇಲ್ರಿ ಸರ್, ಆ ಕಡೆ ದೂರ ಇಟ್ಟು ಬರ್ರಿ ಅಂತಂದ. ಅಂದ್ರೆ ಅವ್ನು ಸತ್ತಾನಂತರ್ಥೋ ಅದಾನಂತರ್ಥೋ?
ಕೆಡ್ಡಲ್ಲ.
ಸತ್ತಿದ್ಯಾವುದು? ಶರೀರ.
ಶರೀರ.
ಶರೀರ ಸತ್ತದ, ಆದ್ರೆ ನಾವು ಸಾಯುದಿಲ್ಲ, ಆಶಾ ಹಂಗ ಉಳಿದಿರ್ತದ.
ಆಶಾ ಉಳ್ಕೊಂಡು.
ಅದಕ್ಕೆ ಆಶಾನ ಜೀರ್ಣ ವೈಮೇವ ಜೀರ್ಣ.
ಆಶಾ ಜೀರ್ಣ ಆಗಿರುದಿಲ್ಲ, ಶರೀರ ಜೀರ್ಣ ಆಗಿರ್ತದೆ. ಭೋಗ ನ ಭೋಕ್ತ ವೈಮೇವ ಭೋಕ್ತ. ಆ ಭೋಗದ ವಸ್ತುಗಳು ಈಗ ನೋಡ್ರಿ, ಒಬ್ಬ ಮನುಷ್ಯ ಅಂತಾನ, ಆ ಏನು ಶೆರೆ ಅಂಗಡಿ ಬಾಟ್ಲಿ ಎಷ್ಟದಾವಲ್ಲ ಶೆರೆ ಅಂಗಡಿಯಾಗ, ಅವ್ನು ಇಷ್ಟು ಕುಡಿದು ನಾನಾ ತೀರಿಸ್ತೀನಿ ಅಂತಾನ. ಸಾಧ್ಯ ಐತ್ರಿ? ಆದ್ರೆ ಅವ ಇವನು ಕುಡಿದು ತೀರ್ಸಿರ್ತಾವ, ಇವ ಅದ್ರ ಬಾಕಲ ದಾಟ್ ಹೋಗಿರ್ತಾನೆ, ಹೆಣ ಹೋಗಿರ್ತೈತಲ್ಲ. ಅವಾಗ ಹೇಳ್ತಾವ ಶೆರೆಗಳ, ನನ್ನ ಕುಡಿದು ನೀ ತೀರಿಸ್ತೀನಿ ಅಂತಿದ್ದಿ, ನಿನ್ನ ಕುಡಿದು ನಾ ತೀರ್ಸಿನ, ಹೋಗಿ ಹೋಗಿ ಬೀಳು ಕುಣ್ಯಾಗ ಅಂತಾವ. ಅಂದ್ರೆ ಇಲ್ಲಿ ಮುಖ್ಯ ಹೇಳುವಂಥ ಉದ್ದೇಶ ಏನದ ಅಂತಂದ್ರೆ, ನಮಗ ವಿಷಯ ವಸ್ತುಗಳಿಂದ ಸುಖ ಶಾಂತಿ ಸಿಗುವುದಿಲ್ಲ. ಇದು ಗಡ್ಮುಡ. ಮತ್ತು ಅದು ಸುಖ ಅನುಭವಕ್ಕೆ ಬರುವಂಥದ್ದು ನಮ್ದ ಅದ, ಇದು ಬ್ಯಾರೆ ಯಾರ್ದು ಆನಂದ ಅಲ್ಲ. ಇದನ್ನು ಕುಲಂಕುಷವಾಗಿ ತಿಳ್ಕೊಬೇಕ್ರಿ. ಇದನ್ನ ಅಂದಾಗದ ವಿಷಯದ ವ್ಯಾಮೋಹ ತೆಗೆದು ಹಾಕ್ಲಿಕ್ಕೆ ಬರ್ತದ. ಯಾವಾಗ ನಮಗೆ ರಾಗದ ವಸ್ತು ಸಿಗ್ತದ, ನಿಜಗುಣರು ನೆನಪು ಮಾಡ್ಕೊಡ್ತಾರಲ್ಲ, ರಾಗ ವಿಷಯ ಸಿದ್ಧಿಯಾಗಿ ಸಾತ್ವಿಕ ಬುದ್ಧಿಯೋಗದೊಡನೆ ಜೀವ ಭೋಗ ವೆನಿಸಿ ತೋರ್ಪ ಸುಖವೇ ನಿಜ ಸುಖವೇ ನಿಖಿಲವೆನಿಸದೆ ಏಕಮುಖವಾಗಿರೆನ್ನೋಡು. ಅಂದ್ರೆ ಯಾವಾಗ ನಮಗೆ ಬೇಕಾದ ವಸ್ತು ಸಿಗ್ತದೆ. ಈಗ ನೋಡ್ರಿ, ಈಗ ನೆನಪಾತು ಏನಪ್ಪಾ ಅಂದ್ರೆ ಸೆಬೋನಿ ನೆನಪಾಯ್ತು. ಸೆಬೋನ್ ಕೊಡೋನ್ ಕೊಡ್ತಾರೇನ್ರಿ? ಈಗ ಕೊಡೋದಿಲ್ಲ ಈಗ ಪ್ರವಚನ ಮುಗಿಯೋ ಮಠ. ಈಗ ಏನಾಗ್ತದಂದ್ರೆ ಮನುಷ್ಯನ್ಯಾಗ ಸೇಬುಹಣ್ಣು ತಿನ್ನಬೇಕು, ಸೇಬು ಆ ಪ್ರವಚನ ಮುಗಿಯೋ ಮಠ ಸೇಬುಹಣ್ಣಿಲ್ಲ, ಹೆಂಗೆ ಮಾಡೋದು? ಅವಾಗ ಮನಸ್ಸು ಏನು ಮಾಡ್ತದಂದ್ರೆ ಗರ್ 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 ಮನಸ್ಸು ಚಂಚಲ ಆಗ್ತದೆ.
ಚಂಚಲ.
ಇದನ್ನು ವಿಚಾರ ಮಾಡ್ಬೇಕು. ಮನಸ್ಸು ಚಂಚಲದನೋ ನಿಶ್ಚಲದನೋ ನೋಡ್ಕೋಬೇಕು. ಸೇಬುಹಣ್ಣಿನ ನೆನಪು ಆದ ತಕ್ಷಣ ಮನಸ್ಸು ಏನಾಗ್ತದೆ? ಚಂಚಲ ಆಗ್ತದೆ. ಏನ್ರಿ ಹುಡುಗ ಸೇಬುಹಣ್ಣು ಕಂಡೈತೆ ಇಲ್ಲ ಇದು ಅಂದವ್ರು ಏನು ಮಾಡ್ತಾರಂದ್ರೆ, ಅಕ್ಕವ್ರು ಬಂದವ್ರ ಸೇಬುಹಣ್ಣು ಹೆಚ್ಚಿ ಇಲ್ಲಿಟ್ಟು ಬಿಡ್ತಾರೆ. ಇನ್ನೂ ತಿಂದಿರೋದಿಲ್ಲ. ಹಾ ಅಂತ ಯಾಕೆ ಎಲ್ಲಾರು ಕುಂತಾರಲ್ಲ, ಮತ್ತೆ ಹೆಂಗೆ ತಿನ್ಬೇಕು ನಾವೊಬ್ಬ? ಸೇಬು ನೋಡ್ತಾನ, ಹಾ ಅಂತ. ಹಾ ಅಂದಾಗ ನಮ್ಮ ಮನಸ್ಸು ನಿಶ್ಚಲ. ಯಾವಾಗ ಸೇಬು ಹಣ್ಣಿನ ಆಶಯದಿಂದ ಚಂಚಲ ಆಗಿತ್ತಲ್ಲ, ಸೇಬು ಹಣ್ಣು ತಂದ ತಕ್ಷಣ ಮನಸ್ಸು ನಿಶ್ಚಲ. ಆ ನಿಶ್ಚಲವಾದ ಮನುಷ್ಯನೊಳಗ ಇದೇನು ತಿಳುವಳಿಕೆ ಐತಲ್ಲ, ತಿಳಿಯುವಂಥದ್ದು ನೀವೇನು ತಿಳಿತೀರಲ್ಲ, ತಿಳಿಯುವಂಥದ್ದು ಏನೈತಲ್ಲ ಅದರ ಪ್ರತಿಬಿಂಬ ಆ ಮನುಷ್ಯನ ಮೇಲೆ ಆಗ್ಬಿಡ್ತದೆ. ಅದು ತಿಳುವಳಿಕೆ ಹೆಂಗದ ಅಂದ್ರೆ ಆನಂದ ರೂಪದ. ಅಂದ್ರೆ ಇದು ಆನಂದ ಯಾರ್ದು ಅಂದಂಗ ಆತ್ರಿ? ಹಂಗಾರ ನಂದ ಆನಂದ ಅಂದಂಗಾತು, ವಿಷಯದ ಅಂದಂಗಾತು.
ನಂದ. ನಂದ ಆನಂದ.
ಹಿಂಗ ಪ್ರತಿಯೊಂದು ವಿಷಯ ವಸ್ತುಗಳನ್ನು ಉಪಭೋಗ ಮಾಡುವಾಗ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ವಿಷಯ ವಸ್ತುಗಳನ್ನು ಉಪಭೋಗ ಮಾಡುವಾಗ ಮನಸ್ಸು ನಿಶ್ಚಲ ಆದಾಗ ನನ್ನ ಆನಂದ ನನ್ನ ಅನುಭವ ಬರಾಕತ್ತೈತಿ. ಇದು ವಿಷಯದ್ದಲ್ಲ, ಇದು ವಿಷಯದ್ದಲ್ಲ, ಇದು ನನ್ನ ಆನಂದ, ನನ್ನ ಆನಂದ ಅಂತ ಇವ ರೂಢಿ ಮಾಡ್ಕೊಂಡ್ಬಿಟ್ಟಂದ್ರೆ, ಹೇ ನಡಿಯೋ ಇದನ್ನೇ ತಂದಿ ವಿಷಯ ಅಂತ. ಯಾಕಂದ್ರೆ ಇವ್ ಬೇಕಾಗಿದ್ದ ಆನಂದ ಐತಿ, ಇವ್ ಬೇಕಾಗಿದ್ದ ವಿಷಯ ಅಲ್ಲ.
ಆನಂದ.
ಈಗ ನೋಡ್ರಿ, ಗಂಡ ಹೆಂಡತಿ ಮದುವೆ ಆಗಿರ್ತಾರೆ, ಡೈವರ್ಸ್ ಆಗ್ತಾವ. ಯಾಕೆ ಆಗ್ತಾವ್ರಿ?
ಮುಂಚೆಗೆ ಬೇಕಂತ ಮಾಡ್ಕೊಂಡಿರ್ತಾನೆ, ಈಕಿ ಸುಖ ಕೊಡ್ತಾಳ ಅಂತ ಮಾಡ್ಕೊಂಡಿರ್ತಾನೆ, ಆಕಿ ನೀವು ಸುಖ ಕೊಡ್ತಾನ ಅಂತ ಮಾಡ್ಕೊಂಡಿರ್ತಾಳೆ. ಮತ್ತು ಡೈವರ್ಸ್ ಯಾಕೆ ಆಗ್ತಾವ ಅಂದ್ರೆ ಗಂಡ ದುಃಖ ಕೊಡ್ತಾನ ಅಂತ ಹೆಂಡ್ತಿ ಬ್ಯಾಡ ಅಂತಾಳೋ, ಹೆಂಡ್ತಿ ದುಃಖ ಕೊಡಾಕತ್ತಾಳ ಅಂತ ಗಂಡ ಬ್ಯಾಡ ಅಂತಾನೋ, ಏನು ಒಬ್ರಿಗೊಬ್ರು ಸುಖ ಕೊಡಾಕತ್ತಾರಂತ ಬ್ಯಾಡ ಅನ್ನಕತ್ತಾರೋ? ದುಃಖ ಕೊಡಾಕತ್ತಾರ ಅಂತ ಬ್ಯಾಡ ಅಂತಾರ.
ದುಃಖ ಕೊಡ್ಲೈತಾನಂತ.
ಮತ್ತು ಮೊಟ್ಟ ಮೊದಲಿಗೆ ಇನ್ನೂ ಮದುವೆ ಆಗಿರೋದಿಲ್ಲ, ಫಿಕ್ಸ್ ಆಗಿರ್ತದೆ. ನೀವು ವಿಚಾರ ಮಾಡ್ತಾನೆ, ಆರಾಮದಿ, ಜ್ವರ ಅದಾವ, ಜ್ವರ ಕಡಿಮೆ ಆಗ್ಯಾವಿಲ್ಲ, ಗುಳಿಗೆ ತೊಂದಿಲ್ಲ, ಮತ್ತೆ ಅಂದ್ರೆ ಅಕ್ಕಿಗೆ ಜ್ವರ ಬಂದಂಗೆ ಇವಂಗ ಆಗಿರ್ತೈತಿ. ಯಾಕಂದ್ರೆ ಆಕಿನಿಂದ ಸುಖ ಸಿಗ್ತೈತಿ ಅಂತ ತಿಳ್ಕೊಂಡಿರ್ತಾನ.
ಇಬ್ಬರು ಒಂದಾಗಿರ್ತಾರ.
ಇಬ್ರು ಒಂದಾಗಿರ್ತಾರ. ಆಕೆ ಕೇಳ್ತಾಳೆ, ನೀವು ಆರಾಮಿದ್ದೀರಿ, ಜ್ವರ ಬಂದಾವೇನ್ರಿ, ಮತ್ತೆ ಗುಳಿಗೆ ತೊಂದಿರಲ್ಲ, ದವಾಖಾನಿಗೆ ಹೋದ್ರಿಲ್ಲ ಅಂತ ಕೇಳ್ತಾನೆ. ಕೇಳ್ತಾಳೆ, ಆಕೆ ಕೇಳ್ತಾಳೆ, ಯಾಕ ಇವನೊಳಗೆ ಸುಖ ಸಿಗ್ತೈತೆ ಅಂತ. ಹಂಗ ಮತ್ತೆ ಮದುವೆ ಆಗಿಬಿಡ್ತೈತ್ರಿ, ಅದು ಸುಖನೂ ಸಿಗುದಿಲ್ಲ. ಒಬ್ರಿಗೊಬ್ರು ಜಗಳಾಟ ನಡೀತಾವ. ಯಾಕೆ ಜಗಳ ನಡೀತಾವ? ಸುಖ ಸಿಗುದಿಲ್ಲ ಅಂತ. ಇದು ವಿಷಯ ಸುಖ ಅನ್ನುವಂಥದ್ದು ವಿಷಯ ವಸ್ತುಗಳನ್ನು ಅವಲಂಬನ ಮಾಡಿಲ್ಲ, ಇದು ನಮ್ಮ ಮನುಷ್ಯನ ನಿಶ್ಚಲ ಸ್ಥಿತಿಯನ್ನು ಅವಲಂಬನ ಮಾಡ್ಯದ. ಅದಕ್ಕೆ ನಿಜಗುಣರು ಹೇಳ್ತಾರೆ, ಏನು ಹೇಳ್ತಾರಂದ್ರೆ ನಿಜಗುಣರು, ಸುವಿಚಾರವೆಂಬ ಬಸಿತವನ್ನೇ ಪಿಡಿದು. ಸುವಿಚಾರ ಮಾಡ್ರಿ ನೀವು, ಕರೆಕ್ಟ್ ಸಾರಾಸಾರ ವಿಚಾರ ಮಾಡ್ರಿ. ಸುವಿಚಾರವೆಂಬ ಬಸಿತವನ್ನೇ ಪಿಡಿದು ಆ ಬುದ್ಧಿ ಎಂಬ ಮುಕುರವನ್ನೇ ಬೆಳಗಿ ವಿಷಯ ಮಲಿನಂಗಳಿದವಂಗೆ ಬಳಿಕ ಅದರೋಳ್ ತನ್ನಮ್ಮನೋಳ್ ಪಂಗೆ. ತನ್ನ ಮುಖ ಅಂದ್ರೆ ಇದಲ್ಲ, ನಾ ಈಗ ಮಾತಾಡಕತ್ತಿಲ್ಲ, ತಿಳಿಯಾಕತ್ತಿಲ್ಲ, ಅದ್ರ ಮುಖ. ತನ್ನಮ್ಮನೋಳ್ ಪಂಗೆ ನಿಜವೇ ತೋರ್ಪುದು ಇದರಿಟ್ಟಂತೆ, ಸುಜನನೇ ಕರಗತದ ಮಾಣಿಕ್ಯದಂತೆ. ಅಲ್ಲಪ್ಪ, ನಿನಗ ನಿನ್ನ ಆನಂದನ ನಿನಗೆ ಅನುಭವ ಬರಕತ್ತದ, ಇದು ವಿಷಯದ ಆನಂದ ಅಲ್ಲ. ನಾ ಒಂದ್ಸಲ ಅನುಷ್ಠಾನ ಕೂತಿದ್ದೆ ರೀ, ಅನುಷ್ಠಾನ ಕೂತಿದ್ದೆ. ಈ ಕಡೆಯಿಂದ ಬಿಸಿಲು ಭಾಳ ಇತ್ತು, ಸುಮಾರದು 11:30 ಆಗಿರ್ಬೋದು ರೀ, 11 ಆಗಿರ್ಬೋದು, ಸಾಕಷ್ಟು ಬಿಸಿಲಿತ್ತು. ನಾನು ಅನುಷ್ಠಾನ ಕೂತಿದ್ದೆ. ಕೂತಾಗ ಇನ್ನು ಇಂಥ ಬಿಸಿಲಾಗ ಇಷ್ಟ ಶೆಕಿಯೊಳಗೆ ಹೆಂಗೆ ಕೊಡೋದ್ರಿ, ಹೆಂಗೆ ಕೊಡೋದು? ಆಮೇಲೆ ಅಪ್ಪಾಜಿ ಅಂತ ಹೇಳಿದ್ದು ನಮಗೆಲ್ಲ ಇತ್ತು ವಿಚಾರ ಇತ್ತು. ಅವ್ರು ಹೇಳಿದರು, ನಾನು ಕೇಳಿದೆ, ಅಪ್ಪಾಜಿ ಮುಖ್ಯ ಸಾಧನ ಅಷ್ಟೇ ಹೇಳ್ರಿ ನನಗೆ, ಮತ್ತೆ ಬಾಕಿ ಏನು ಹೇಳಬೇಡ್ರಿ ನೀವು ಅಂತ ಕೇಳಿದೆ ನಾನು. ಮುಖ್ಯ ಸಾಧನ ಏನಂದ್ರೆ ವಿಷಯ ವಾಸನ ಕಳ್ಕೊಳ್ಳೋದು, ಶರೀರ ಭಾವ ಬಿಟ್ಟ ನಾ ಶರೀರವನ್ನು ತಿಳಿತಕ್ಕಂಥ ಅರಿವು ಆತ್ಮ ಆದೇನಿ ಅಂತ ನೀ ಕುಂತು ಬಿಡ. ಅಂದ್ರೆ ವಿಷಯ ವಾಸನ ಕಳ್ಕೊಳ್ಳೋದು, ಶರೀರ ಭಾವ ಬಿಟ್ಟ ಆತ್ಮಭಾವದಾಗ ಉಳಿಯೋದು. ಹಿಂಗೆ ನೀ ಸಾಧನ ಮಾಡಿದಂದ್ರೆ ನಿನಗೆ ಸುಖ ಶಾಂತಿ ಪ್ರಾಪ್ತ ಆಗ್ತದ ಅನ್ನುವಂಥ ಮಾತನ್ನು ನನಗೆ ಹೇಳಿದ್ರು ಅವ್ರು. ಅಂದ್ರೆ ನಾನಂತೂ ದಿನ ಚರ್ಚೆ ಮಾಡವಲ್ಲ, ದಿನ ಇರಾವಲ್ಲ, ಮತ್ತು ನಾನೇ ಹೋದವ ಮುಂದೆ. ಅವಾಗ ಅದನ್ನು ನೆನಪು ಮಾಡ್ಕೊಂಡು ನಾ ಕೂತೆ ಅದನ್ನು. ಅಂದ್ರೆ ಸುಮಾರು ಅದು ಹೇಳಿದ್ರೆ ಅಹಂಕಾರ ಆಗಿತ್ತು. 1.5 ತಾಸು ಹೋಗಿತ್ತು. 1.5 ತಾಸು ನನಗೆ ಬಿಸಿಲಿನ ಬಾಧ ಇದ್ದಿದ್ದಿಲ್ಲ, ಸಾಕಷ್ಟು ಬಿಸಿಲಿತ್ತು. ಶರೀರ ಎಲ್ಲ ಆಮೇಲೆ ನೋಡ್ತೀನಿ, ಶರೀರ ಎಲ್ಲ ಬೆವ್ತಿತ್ತು, ನನಗೆ ಶರೀರಕ್ಕೆ ಖಬರ್ ಇದ್ದಿದ್ದಿಲ್ಲ.
ನಾ ಗುರುಗಳಿಗೆ ಫೋನ್ ಹಚ್ಚಿದೆ, ಆಗಿಂದಾಗ ತುರಂತ ಫೋನ್ ಹಚ್ಚಿದೆ. ಇಲ್ರಿ ಅಪ್ಪಾಜಿ, ಮತ್ತು ಇಷ್ಟು ಆನಂದದ ಅನುಭವ ನನಗೆ ಆತಲ್ಲ, ಮತ್ತು ನನಗೆ ಅನ್ಯವಾಗಿ ಯಾರು ಇದ್ದಿದ್ದಿಲ್ಲ, ಮತ್ತು ಇದು ಆನಂದ ನಂದ ಅಲ್ಲ ಅಂದೆ ನಾ. ಹಾ, ಇದು ಆನಂದ ನಿಂದ ನೋಡಿದ, ಇದು ಆನಂದ ನಿಂದ, ಆನಂದ ನಿಂದ ಇದಂತೂ ಹಿಂಗೆ ಹಿಂಗೆ ನೀ ಗುರ್ತಾ ಮಾಡ್ಕೋ, ಆನಂದ ವಿಷಯದಲ್ಲ ಅಂತ ಗುರ್ತಾ ಮಾಡ್ಕೋ, ನಿನ್ನ ಮನಸ್ಸು ನಿಶ್ಚಲಾಗಿ ನಿನ್ನ ಆನಂದನ ನಿನಗೆ ಅನುಭವ ಬರಾಕತ್ತಂತ ಗುರ್ತಾ ಮಾಡ್ಕೋ. ಹಂಗ ಈಗ ನಾವು ಅನುಷ್ಠಾನ ಕೂತೀವಿ ಅಂದ್ರೆ ನಮ್ಮ ಮನಸ್ಸು ನಿಶ್ಚಲ ಮಾಡ್ಕೊಂಡು ಬಿಡೋದ್ರಿ. ನಮ್ಮ ನಿಶ್ಚಲ ಮಾಡಿದೀವಿ ಅಂದ್ರೆ ಅದು ಏನು ನಮ್ಮ ಮುಖದ ಏನೈತಲ್ಲ ಅರಿವು ಐತಲ್ರಿ, ಅರಿವಿನ ಪ್ರತಿಬಿಂಬ ಅದ್ರ ಮೇಲೆ ಆಗ್ತದೆ. ಇದು ಮ್ಯಾಗಿನ ವಿಷಯ ಆಗ್ತದೆ. ಯಾರು ಅದನ್ನು ಅಭ್ಯಾಸ ಮಾಡ್ತಿರ್ತಾರಲ್ಲ ಅವ್ರಿಗೆ ತಿಳಿತದೆ. ಅದಕ್ಕೆ ಮುಖ್ಯವಾಗಿ ನಾವು ಏನು ಮಾಡ್ಬೇಕಂದ್ರೆ, ಎಂತೊಲಿವನೋ ತನಗಿನ್ನೆಂತೊಲಿವನು ಕರ್ಣತ್ರಯ ದೋಷ ಮೀರೆ ಕಂತು ಕಾಲ ಪುರವೈರಿ ಗುರು ಶಂಭುಲಿಂಗ ತನಗಿನ್ನೆಂತೊಲಿವನು. ಅಂದ್ರೆ ಶರೀರದಿಂದ, ಮಾತಿನಿಂದ, ಮನುಷ್ಯನಿಂದ ಇನ್ನೊಂದು ಜೀವಿಗಳಿಗೆ ಎಳ್ಳು ಕಾಲಷ್ಟು ಪಾಪ ಮಾಡಂಗಿಲ್ಲ. ಶರೀರದಿಂದನೂ ಪಾಪ ಮಾಡಂಗಿಲ್ಲ. ಪರವಧುವಿನ ಕೂಟ, ಪರಪುರುಷರ ಕೂಟ, ಅನ್ಯರ ವಿತ್ತಾಪಹರಣ, ಅಭಕ್ಷ ಸೇವನೆ, ಹಿಂಸೆ ಪರಿಬಿಡಿದು ನಾಲ್ಕು ಪಾತಕಗಳು ಪಾಮರ ಜನ್ಮವೇ. ಇವೇನಾರ ನಾವು ಮಾಡಿದೀವಿ ಅಂದ್ರೆ ಶರೀರದಿಂದ ವ್ಯಭಿಚಾರ ಮಾಡೋದಾಗಲಿ, ಕಳುವು ಮಾಡೋದಾಗಲಿ, ಕುಡಿಯೋದಾಗಲಿ, ತಿನ್ನೋದಾಗಲಿ, ಹೊಡೆಯೋದಾಗಲಿ, ಕೊಲೆ ಮಾಡೋದಾಗಲಿ, ಇವನು ಮಾಡಿದೀವಿ ಅಂದ್ರೆ ಹೀನ ಜನ್ಮಗಳು ಬರ್ತಾವೆ. ಮನುಷ್ಯ ಜನ್ಮನ ಬರೋದಿಲ್ಲ, ನೆಕ್ಕಿ ಬರೋದಿಲ್ಲ ಮನುಷ್ಯ ಜನ್ಮ. ನೀತಿ ಬಾಹಿರ ಕೆಲಸ ಮಾಡಿದೀವಿ ಅಂದ್ರೆ ನೆಕ್ಕಿ ಮನುಷ್ಯ ಜನ್ಮ ಬರೋದಿಲ್ಲ. ಇದು ಎದರಿಂದ? ಶರೀರದಿಂದ. ಇನ್ನು ಮಾತಿನಿಂದ ಖುಷಿ, ಅನುಚಿತ, ನಿಷ್ಠುರ, ಪೈಶೂನ್ಯತೆ ಮುಸುಕಿದ ನಾಲ್ಕು ದೋಷ ಕಂಗಳು ಪಶು ಪಕ್ಷಿ ಮೃಗಯೋನಿಯೊಳಗೆ ಎಳೆದೊಯ್ದು ಪುಟ್ಟಿಸುವ ವಚನದೋಳ್ ಎಡಬಿಡದಿರೆ ಗುರು ಶಂಭುಲಿಂಗ ತನಗಿನ್ನಂತ ಒಲಿವನು. ಯಾವ ಒಲಿಬೇಕಪ್ಪ ನೀನು? ಚಾಡಿ ಹೇಳಿದೆ, ಸುಳ್ಳು ಮಾತಾಡಿದೆ, ಇಂಥವೆಲ್ಲ ನೀ ಮಾಡಿದೆ ಅಂದ್ರೆ ನಿನಗೆ ಹೊಲಿದಿಲ್ಲಪ್ಪ ಆ ಪರಮಾತ್ಮ ಒಲಿದ ಅಂದ್ರೆ ಅಂತಃಕರಣ ಸ್ವಚ್ಛ ಆಗೋದಿಲ್ಲ ಅಂತ. ಆಮೇಲೆ ಇನ್ನು ಮನುಷ್ಯನಾಗ ಅನಿಷ್ಟ ಚಿಂತನೆ, ಅನಿಷ್ಟ ಚಿಂತನೆ, ಅನ್ಯ ಇದು ಏನು ಮತ್ತೆ ಏನಂದ್ರೆ ಜನರು ಒಲಿಯದ ಕಾರ್ಯದರ್ಕವ. ನಿಜಗುಂಡ್ರು ಇದನ್ನೆಲ್ಲ ಹೇಳ್ತಾರೆ ಚಂದಾಗಿ. ಜನರು ಒಲಿಯದ ಕಾರ್ಯದರ್ಕವ, ಅನಿಷ್ಟ ಚಿಂತನೆ, ಅನ್ಯ ಧನ ಸತಿ ಪುರುಷರ ಆಕಾಂಕ್ಷೆ ಎನಿಸುವ ನಾಲ್ಕು ದುರಿತದಳು ಹೆಂಗ ಜನ್ಮ ಬರ್ತಾವಪ್ಪ ನಿನಗ? ದುರಿತ ಜನನವೇ. ಅದಕ್ಕೆ ನೀ ಏನು ಮಾಡಪ್ಪ, ನನ್ನ ಪ್ರಾರಬ್ಧದಾಗ ಏನು ಸಿಕ್ಕದ ಇವತ್ತು ಇಷ್ಟ ಐತಪ್ಪ ನನ್ನ ಪ್ರಾರಬ್ಧದಾಗ. ಶರೀರ ಹೋಗುತನಾನು ನನ್ನ ಪ್ರಾರಬ್ಧ ಏನದ ಅಷ್ಟೊಳಗ ನಾನು ಅಂದ್ರೊಳಗಿರೋದು. ನನ್ನ ಏನು ಹೊಯ್ನೈ ಸಾಮಾನದವ ಏನು ಇಷ್ಟ ಇವತ್ತು ದೊರಕಲೇನು ಅದರೊಳು ಪರಿಣತಿ ದಳಿಯುವುದೇ ಚಂದ. ಏನು ಸಿಕ್ಕದ ಅಷ್ಟೊಳಗ ಸಂತೃಪ್ತಿಯನ್ನು ಹೊಂದಿ ನಮ್ಮ ಸಂತರಾಗಲು ಬರುವಾಗ ಒಂದು ನೆನಪು ಮಾಡಿದ್ರು. ನಮ್ಮ ಶಿಶ್ನಾ ಶರೀಫ್ ಸಾಹೇಬ್ರು ಹೇಳಿದ್ರು. ಏನು ಹೇಳ್ತಾರಂದ್ರೆ, ಕಂಬ ಮುರ್ಕೊಂಡು ಮೈ ಮೇಲೆ ಬೀಳಲಿ, ನನಗೆ ಅಂಬಲಿ ಸಿಗದಂತಾಗಲಿ, ಹೆಂಡರ ಮಕ್ಕಳು ಸುಡುಗಾಡು ಸೇರಲಿ, ಏನೆಲ್ಲ ದುಃಖ ನನಗೆ ಬರಲಿ, ಆದ್ರೆ ಗುರುವಿನ ಜ್ಞಾನ ಒಂದು ನನಗಿರಲಿ. ಅಂದ್ರೆ ನನ್ನ ಜ್ಞಾನ ನನಗೊಂದಿರಲಿ, ಅಂದ್ರೆ ಗುರುವಿನ ಬೋಧ ಏನೈತಲ್ಲ ಇದು ನನಗೊಂದು ಸಿಗಲಿ ಅಂತ. ಏನು ಬೇಕಾದ್ದಾಗಲಿ. ಇವತ್ತು ನೋಡ್ರಿ, ಗುರುಗಳು ಅದಾರಂತ ನಾವು ಆರಾಮದೀವಿ. ನಾವು ನೀವು ಆರಾಮದೇವು ಅಂದ್ರೆ ಇವತ್ತು ಗುರುಗಳು ಅದಾರಂತ. ಹಿಂದೆ 10 ವರ್ಷದಿಂದ ನನಗೆ ನನ್ನ ಹೆಂಡತಿಗೆ ಡೈವರ್ಸ್ ಆಗ್ತಿತ್ತು, ಅಷ್ಟು ಜಗಳ ನಡೆಯೋದು. ಅಪ್ಪಾಜಿ ಇದ್ರ ಅಂತ ತಿಳಿಸಿ ಹೇಳಿದ್ರು. ಇದನ್ನೆಲ್ಲ ತಿಳ್ಕೊಂಡಿವಿ. ಹಿಂಗೆಲ್ಲ ತಿಳಿಯೋದ್ರಿಂದ ಗುರು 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 ಬಹು ವಿಶ್ರಂತಿ ವಿತ್ತಾಪಹಾರಕ ನತು ಚಿತ್ತಾಪಹಾರಕ. ಈಗ ಇನ್ನು ಗುರುಗಳು ಸಿಗೋರು ಎಂಥಾರು ಅದಾರ ಅಂದ್ರೆ ಎಲ್ಲ ನಮ್ಮ ಆಸ್ತಿಗಳನ್ನು ಕಬಸ್ಕೊಂಡು ಹೋಗೋರು ಅದಾರ. ನಮ್ಮ ಗುರುಗಳು ಎಂದರ ನಮ್ದು ಒಂದು ರೊಕ್ಕ ಕೇಳಿದ್ರಿ, ಏನಾರ ತಂದು ಕೊಡ್ರಿ ಅಂದ್ರೆ ಎಂದರ ಏನಾರ ಕೇಳಿದ್ರೆ ಏನೂ ಇಲ್ಲ. ಅದಕ್ಕೆ ಅಂಥ ಗುರುಗಳು ಸಿಕ್ಕಾರ. ಅದಕ್ಕೆ ವಿಚಾರ ಮಾಡಿ ವಿಷಯ ವಸ್ತುಗಳನ್ನು ಮುಖ್ಯ ಬೋಧ, ವಿಷಯ ವಸ್ತುಗಳನ್ನು ಉಪಯೋಗ ಮಾಡುವಾಗ ಇದು ಮನಸ್ಸು ನಿಶ್ಚಲಾಗಿ ನನ್ನ ಆನಂದನ ನನ್ನ ಅನುಭವಕ್ಕೆ ಬರ್ತೈತಿ ಅಂತ ನೀವು ತಿಳ್ಕೊಂಡ್ರಿ ಅಂದ್ರೆ ವಿಷಯದ ಆಶೆ ಹೋಗಿಬಿಡ್ತದೆ. ಇದು ನಂದ ಆನಂದ ಅಂತ ಗುರ್ತಾಗ್ತದೆ. ಆಮೇಲೆ ಅನುಷ್ಠಾನ ಮಾಡುವಾಗ ವಿಷಯದ ನೆನಪು ಮಾಡಾಟಿಲ್ಲ. ಎಂತೊಲಿವನೋ ತನಗಿನ್ನೆಂತ ಅದ ಹೇಳ್ತಾರೆ, ಸಾಧನ ಕ್ರಮವನ್ನು ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ನೋಡ್ರಿ ಮರುವುದು ಅಂದ್ರೆ
ತೊರೆ ವಿಷಯವನ್ನು ಅದು.
ಅಲ್ಲ,
ಮೊದಲೆಲ್ಲ ಕಿಟಕಿ ಕದ ಎಲ್ಲ ಹಿಕ್ಕೋಬೇಕು ಮೊದಲು.
ಹಾ ಅದನ್ನ ಒಂದು ಹೇಳ್ತಾರೆ. ಅಂದ್ರೆ ಮೊದಲು ಏನು ಹೇಳ್ತಾರೆ, ಅಂದ್ರೆ ಹೊರಗಿನ ವಿಷಯನು ಪಡೆಯದಾಗದು ನಿಜ ಸುಖವ ತನಗಿನ್ನೆಂತು ಪಡೆಯದಾಗದು ನಿಜ ಸುಖವ ತನ್ನನ್ನು ಎಡಬಿಡದೆ ಆರೈಯಲು ಅರಿಯದಾತನ. ಅಂದ್ರೆ ಹೊರಗೊಂದು ರೂಪವನ್ನು ಇಚ್ಛದೆ, ಒಳಗೆ ಬೇರಾವತರದ ಲಕ್ಷ್ಯವನ್ನು ಅರಿದು ಭಾವಿಸದೆ, ಸುಮ್ಮನೆ ನಿಂದಂಗಲ್ಲದೆ ಪಡೆಯದಾಗದು ನಿಜ ಸುಖವ ತನ್ನನ್ನು ಎಡಬಿಡದೆ ಆರೈಯಲು ಅರಿಯದಾತನಿಗೆ. ಅಂದ್ರೆ ವಿಷಯ ವಸ್ತುಗಳೊಳಗ ಸುಖ ಇಲ್ಲ, ಶರೀರದೊಳಗ ಸುಖ ಇಲ್ಲ, ಶರೀರನ ಅಲ್ಲ ಆತ್ಮೊಳಗನ ಸುಖ ಅದ. ನಾನಾ ಆತ್ಮ ಅದೇನಿ, ನಾ ಅಂದ್ರ ಶರೀರ ಅಲ್ಲ, ಈ ವಿಷಯ ವಸ್ತುಗಳು ನನ್ನ ಸುಖ ಕೊಡುವಂಥವು ಅಲ್ಲ. ಅನುಷ್ಠಾನ ಯಾವಾಗ ಕೂಡ್ತೇವಲ್ಲ ಅವಾಗ ಇದನ್ನು ವಿಚಾರ ಮಾಡ್ಕೊಂತ ಕೊಡುದು. ಅವಿಚಾರೇನ ಕೃತೋ ಬಂಧ ವಿಚಾರೇನ ನಿವಾರತೆ. ವಿಚಾರ ಮಾಡಿಲ್ಲ ಅಂತ ನಮ್ಮ ದುಃಖ ಬಂದದ. ಆದ್ರೆ ನಾವೇನು ತಿಳ್ಕೊಂಡೀವಿ, ಶರೀರ ಒಂದಿರ್ಬೇಕ್ರಿ, ಶರೀರ ಬೇಕಾಗತಕ್ಕಂಥ ಎಲ್ಲ ಗಂಡ ಹೆಂಡತಿ ಮಕ್ಕಳು ಹೊಲ ಮನಿ ದನ ಕರ ಎಲ್ಲ ಇರಬೇಕು, ಇದ್ರ ಆರಾಮ ಅಂತ ತಿಳ್ಕೊಂಡೀವಿ. ಇದು ಪೂರ್ಣ ತಪ್ಪದು.
ಏನೇನು ಕಲ್ಕೊಂತ ಬಂದೇವಲ್ಲ ಅದನ್ನು ಬಿಟ್ಕೊಂತ ಹೋಗುದಿ. ವಿಷಯ ವಸ್ತುಗಳು ಸುಖ ಕೊಡ್ತಾವ ಅಂತ ಕಲ್ಕೊಂತ ಬಂದೇವಿ, ಅದನ್ನು ಬಿಡೋದ. ಶರೀರ ಸುಖ ಕೊಡ್ತದ ಅಂತ ಕಲ್ಕೊಂತ ಬಂದೇವಿ, ಅದನ್ನು ಬಿಡೋದ. ಶರೀರ ನಾ ಅಂತ ಕಲ್ಕೊಂತ ಬಂದೇನಿ, ಅದನ್ನು ಬಿಡೋದ. ಆತ್ಮ ನಾ ಅನ್ನೋದು ಮರ್ತೇನಿ, ಆತ್ಮ ನಾ ಅಂತ ತಿಳ್ಕೊಳ್ಳೋದು, ಆತ್ಮಭಾವದಾಗ ಉಳಿಯೋದು. ಆತ್ಮಭಾವ ಮಾಡ್ಕೊಂತ ಕೂತೀವಿ ಅಂದ್ರೆ ಆತ್ಮನ ಜ್ಞಾನ ಆಗ್ತದ. ಅವಾಗ ನಮಗೆ ಬೇಕಾದಂಥ ಏನು ಸುಖ ಐತಲ್ಲ ಆ ಸುಖ ಶಾಂತಿ ಪ್ರಾಪ್ತ ಆಗ್ತದ. ಅವಾಗ ಹುಟ್ಟು ಸಾವು ಅನ್ನುವಂಥ ಕರ್ಮದ ಚಕ್ರ ನಿಂತು ಬಿಡ್ತದ. ನಮ್ಮದೇ ಆದಂಥ ನಮ್ಮ ಸ್ವರೂಪದೊಳಗೆ ನಾವು ಒಂದಾಗಿ ಬಿಡ್ತೀವಿ. ಅವಾಗ ಇದೆಲ್ಲ ಯಾತ್ರಾ ಮುಗಿತದ ಅಂತ ಅಪ್ಪಾಜಿ ಎಲ್ಲ ತಿಳಿಸ್ಯಾರ. ಅದಕ್ಕೆ ನನಗೆ ಒಂದ ಮಾತು ಹೇಳಿದ್ರು, ಅರು ರೂಪಾಗಿ ನಿಂತು ನೋಡು, ಆಮೇಲೆ ನನ್ನ ಜೊತೆ ಮಾತಾಡ್ನಿ ಅಂದರು. ನಾ ಭಾಳ ಚರ್ಚೆ ಮಾಡುವಾಗ ನಾವು ಅರು ಹೌದು ಅಲ್ಲ ರೀ, ತಿಳಿತೇವಿಲ್ರಿ ನಾವು. ಈಗ ನಾ ಮೌನೇಶ್ ಅಂತ ನಿಮಗೆ ತಿಳಿತೈತಿ, ಏನು ತಿಳಿದಿಲ್ರಿ?
ತಿಳಿತೈತಿ.
ಹಾಂ, ನನಗೆ ನೀವೇನಾರ ಲಕ್ಷ್ಮಣ ಅಂತೀರೇನ ಅನ್ನೋದಲ್ಲ, ಮೌನೇಶ್ ಅಂತ ಗುರ್ತದ.
ತಿಳಿತೈತ್ರಿ.
ಹಂಗೆ ನಾ ಅಂದ್ರೆ ತಿಳಿಯವ, ನಾ ಅಂದ್ರ ಆತ್ಮ, ನಾ ಅಂದ್ರ ಆತ್ಮ, ನಾ ಅಂದ್ರ ಆತ್ಮ ಅಂತ ಅದ್ರ ಭಾವನಾ ಮಾಡಿ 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 ಅದ್ರ ಜ್ಞಾನ ಆಗ್ಬಿಡ್ತದೆ. ಈಗ ತಾಯಿ ಇರ್ತಾಳೆ, ಮಗುವಿಗೆ ಕಲಿಸ್ತಾಳೆ, ಇದ ನಿನ್ನ ತಲೆ, ಇದ ನಿನ್ನ ಮೂಗ, ಇದ ನಿನ್ನ ಬಾಯ, ಇವ ನಿನ್ನ ಕಾಲ ಕೈಯ, ಇವ ನಿನ್ನ ಕಾಲ ಅಂತ ಕಲಿಸ್ತಾಳೆ. ಕಲ್ಕೋತೀವಿಲ್ರಿ? ಕಲ್ಕೊಂಡು ಮುಂದೆ ಸಹಜ ಆಗ್ಬಿಡ್ತದೆ. ಏ ಮೌನೇಶ ಓ ಅಂತ ಈಗೇನ ನನ್ನ ಕಾಲ ನನ್ನ ಕೈ ಅಂತೀವೇನ್ರಿ? ಹಂಗೆ ನಾನಾ ಆತ್ಮ ನಾನಾ ಆತ್ಮ ನಾನಾ ಆತ್ಮ ಅಂತ ಅದ್ರ ಭಾವನಾ ಮಾಡಿ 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 ಅದರ ಜ್ಞಾನ ಆಗಿಬಿಡ್ತದ. ಅವಾಗ ಪೂರ್ಣ ಸುಖ ಪ್ರಾಪ್ತ ಆಗ್ತದ. ನಾ ಕೇಳಿದೆ ಅಪ್ಪಾಜಿ, ಏನು ಮಾಡಿದ್ರೆ ನನಗೆ ತುರ್ಯಾವಸ್ಥಾ ಪ್ರಾಪ್ತ ಆಗ್ತದೆ ಅಂತ ನಾ ಕೇಳಿದೆ. ಹೆಂಗೆ ಸಾಧನ ಮಾಡಿದ್ರೆ? ಅವ್ರು ಹೇಳಿದ್ರು, ಹೆಂಗೆ ಸಾಧನ ಅಂದ್ರೆ, ಹೆಂಗೆ ಸಾಧನ ಅಂದ್ರೆ ನಾನಾ ಆತ್ಮ ಅಂತ ಭಾವ ಮಾಡ್ಕೊಂತ ಕೂತ್ಬಿಡ್ನಿ, ನಿನಗೆ ತುರ್ಯಾವಸ್ಥಾನ ಪ್ರಾಪ್ತ ಆಗಿಬಿಡ್ತದೆ ಅಂತೆಂಥ ಮಾತೆಲ್ಲ ಹೇಳಿದ್ದದ. ಹೇಳ್ಕೊಂತ ಕುಂತ್ರೆ ಟೈಮ್ ಭಾಳ ಆಗ್ತದೆ, ನಾನು ಸ್ವಲ್ಪ ಮಂಗಳೂರು ಹೋಗೋದದ, ನಮ್ಮ ಗುರು ಅನ್ನೋ ಬಾಯಿನಿಂದ ಒಂದಿಷ್ಟು ಕೇಳೋಣ ಅಂತ ಹೇಳ್ತಾ ನನಗಿಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಅಕ್ಕವರಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮತ್ತು ನನ್ನ ಸದ್ಗುರುನಾಥನಾದಂಥ ಪೂಜ್ಯ ಸುರೇಂದ್ರ ಅಪ್ಪಾಜಿ ಪಾದಕ್ಕೆ ನನ್ನ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮತ್ತು ನಮಗೂ ನಿಮಗೂ ನಮ್ಮಪ್ಪ ನಮ್ಮ ಜ್ಞಾನ ಆಗುವವರೆಗೂ ನಮ್ಮ ಜೊತೆಗೆ ಇರಲಿ ಅನ್ನುವಂಥ ಒಂದು ಭಾವಾವೇಶದಿಂದ ನನ್ನ ಎರಡು ಮಾತುಗಳನ್ನು ಅವ್ರ ಪಾದಕ್ಕೆ ಅರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಗುರುವನ್ನು ಸ್ವಲ್ಪ ಅವನ ಸಾಧನೆಯನ್ನು ನಮಗೆ ತಿಳಿಸ್ಲಿ ಅನ್ನುವಂಥ ವಿಚಾರವನ್ನು ಗುರುವನ್ನು ಕೇಳ್ಕೊತೇನೆ.